ಏಳು ವಿಧ ಜೀವಗಣ ಬಹಳ ಸುರಾಳಿ ಸಂಖ್ಯಾ ನೇಮವುಳ್ಳುದು ತಾಳಿನರ ದೇಹವನು ಬ್ರಾಹ್ಮಣ ಕುಲದಲವತರಿಸಿ ಸ್ಥೂಲ ಕರ್ಮವ ತೊರೆದು ಗುರುಗಳು ಪೇಳಿದರ್ಥವ ತಿಳಿದು ತತ್ತತ್ಕಾಲ ಧರ್ಮ ಸಮರ್ಪಿಸುತಿಹರು ಕರ್ಮಯೋಗಿಗಳು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರ್ಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪ ಸಾಧನಾ ಸಂಧಿ ಪದ್ಯ ನಾಲ್ಕು. ಏಳು ವಿಧ ಜೀವಗಣ ಬಹಳ ಸುರಾಳಿ ಸಂಖ್ಯಾ ನಿಯಮವುಳ್ಳದ್ದು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ನಿರಂಶರಾದ ಏಳು ವಿಧರಾದ ಕರ್ಮಯೋಗಿಗಳ ವಿಚಾರವನ್ನು ತಿಳಿಸುತ್ತಾರೆ. ತೃಣಾದಿ ನರ ಗಂಧರ್ವ ಪರ್ಯಂತ ಇರುವ ಏಳು ವಿಧವಾದ ನಿರಂಶ ಜೀವರು ಅನಂತ ಸಂಖ್ಯೆಯಲ್ಲಿದ್ದಾರೆ. ಬಹಳ ಎಂಬ ಶಬ್ದವು ಸಂಖ್ಯಾವಾಚಕವಾಗಿರುತ್ತದೆ. ಅದರ ಅರ್ಥ ಅನಂತ ಎಂದು. ಅವರ ಸಂಖ್ಯಾಬಲ ಇಷ್ಟೇ ಎಂದು ನಿಯಮವಿಲ್ಲ. ಆದರೆ ಬ್ರಹ್ಮಾದಿ ದೇವ ಗಂಧರ್ವ ಪರ್ಯಂತ ವಿದ್ಯಮಾನರಾಗಿರುವ ದೇವತೆಗಳ ಶ್ರೇಣಿ ಸುರಾಳಿ ನಿಯಮಿತ ಸಂಖ್ಯೆಗೆ ಒಳಪಟ್ಟದ್ದು. ಶತಕೋಟ್ಯೋ ಹಿ ದೇವಾನಾಂ ಎಂಬ ಪ್ರಮಾಣಾನುಸಾರ ದೇವತಾವರ್ಗ ನೂರು ಕೋಟಿಗಳು ಎಂದು ನಿಯಮಿತ. ದೇವತಾ ಸಮೂಹ ಸಂಖ್ಯಾ ನಿಯಮಕ್ಕೆ ಒಳಪಟ್ಟದ್ದು. ಇಂತಿಂತಹ ಪದವಿಗೆ ಇಷ್ಟೇ ಎಂದು ನಿಯಾಮಕ. ದೃಷ್ಟಾಂತಪೂರ್ವಕವಾಗಿ ನೋಡಿದರೆ ವಸುಗಣ, ರುದ್ರಗಣ, ಆದಿತ್ಯಗಣ, ರುಜುಗಣ ಏಳು ವಿಧ ಜೀವರು ತಮ್ಮ ಸಂಸಾರಗಳಿಗೆ ಅನುಗುಣವಾಗಿ ಕ್ರಿಮಿ, ತೃಣ, ಪಕ್ಷಿ, ಪಶ್ವಾದಿ ಜನ್ಮಗಳನ್ನು ತಾಳಿ ಕೊನೆಯಲ್ಲಿ ಉತ್ತಮ ಸಾಧನ ಸಂಪತ್ತುಗಳಿರುವ ನರದೇಹವನ್ನು ಅಂದರೆ ಮಾನವ ಶರೀರವನ್ನು ತಾಳುವರು. ಮಾನವ ಶರೀರವನ್ನು ಹೊಂದಿ ಪ್ರಥಮತಃ ಬ್ರಾಹ್ಮಣೇತರ ಕುಲದಲ್ಲಿ ಜನಿಸಿ ಕೊನೆಯಲ್ಲಿ ಸಂಸ್ಕಾರ ವಿಶೇಷದಿಂದ ಬ್ರಾಹ್ಮಣ ಕುಲದಲ್ಲಿ ಅವತರಿಸುವರು. ಅಂತಹ ಬ್ರಾಹ್ಮಣ ಕುಲದಲ್ಲಿ ಅವತರಿಸಿ ಕಾಮ್ಯ ಕರ್ಮಗಳನ್ನು ತೊರೆದು ಸದ್ಗುರುಗಳ ಉಪದೇಶದ್ವಾರ ಶಾಸ್ತ್ರಾಸ್ತ್ರಗಳನ್ನು ತಿಳಿದು ಅದರಂತೆ ಸತ್ಕರ್ಮಾನುಷ್ಠಾನರಾಗಿ ಇರುವರು. ಆಯಾಯ ಕಾಲ ದೇಶಗಳಿಗನುಗುಣವಾಗಿ ಧರ್ಮಗಳನ್ನು ಆಚರಿಸುತ್ತಾ ತದನುಗುಣವಾದ ಕರ್ಮಗಳನ್ನು ಅನುಷ್ಠಾನ ಪಡುತ್ತಾ ತಮ್ಮ ಸ್ಥೂಲ ದೇಹ ಇಂದ್ರಿಯಗಳ ದ್ವಾರ ನಡೆಯುತ್ತಿರುವ ಸಕಲ ಧರ್ಮ ಕರ್ಮಗಳನ್ನು ಬಿಂಬರೂಪಿಯಾದ ಶ್ರೀಹರಿಗೆ ಅರ್ಪಿಸುತ್ತಾ ಕರ್ಮಯೋಗಿಗಳು ಎನಿಸುವರು. ಇದಕ್ಕೆ ಪ್ರಮಾಣವೆಂದರೆ ಕರ್ಮಾಣಿ ಶಾಸ್ತ್ರತೋ ಜ್ಞಾತ್ವ ತತ್ಪ್ರಧಾನ್ಯಾನುಸಾರತಃ ವಿಜ್ಞಾತಾಯೈರ್ಗುಣಾಃ ವಿಷ್ಣುಜ್ಞೇಯಾಸ್ತೆ ಕರ್ಮಯೋಗಿನಃ ಇತಿ ಪ್ರಕಾಶ ಸಂಹಿತೋಕ್ತ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.